ಆಮೇಲೆ ಕೆಲವೊಬ್ಬರು ಈ ಕೇಳೋದು ಯಾರು ಬರ್ತಾರೆ, ಯಾವ್ರನ್ನ ಯಾಕೆ ಕರ್ಸಲ್ಲ, ಇವ್ರನ್ನ ಯಾಕೆ ಕರ್ಸಲ್ಲ. ದಯವಿಟ್ಟು ನಾನು ಒಂದೇ ಕೇಳೋದು, ನಾವು ಫಸ್ಟು ಧ್ರುವ ಅವ್ರನ್ನ ಕರೆದಿದ್ರಿ, ನಮ್ಗೆ ಬಂದು ಅಷ್ಟೇ ಸಹಕಾರ ಮಾಡಿಕೊಟ್ಟವ್ರೆ. ಈ ಸಲ ರೇಸ್ಗೆ ನಮಗೆ ಕಿಚ್ಚ ಸುದೀಪಣ್ಣ, ನಾನು ಬಿಗ್ ಬಾಸ್ ಮನೆಯಲ್ಲೇನೇ ಅವ್ರಿಗೆ ಆಹ್ವಾನ ಕೊಟ್ಟೆ, ಅಣ್ಣ ತುಂಬ ಹೃದಯದ ಮಾತುಗಳಿಂದ ನಾನು ಬಂದೇ ಬರ್ತೀನಿ ಅಂತ ಹೇಳಿದ್ದಾರೆ. ಅದು ಬಿಟ್ಟು ಬೇರೆ ಇವರು ಬರ್ತೀರಿ ಅಂತಂದರೆ ಸ್ವಾಗತ ಇರ್ತದೆ, ಅದನ್ನು ಕಾಂಟ್ಯಾಕ್ಟ್ ಮಾಡಿ ಮಾಡ್ಕೊಳೋಣ. ಬಟ್ ನನ್ನ ಕಡೆಯಿಂದ ಇವ್ರು ಇಬ್ಬರೇನೆ. ಕ್ಲಿಯರ್ ಇದೆ ಅಲ್ಲ? ಏನಾನ ಪ್ರಶ್ನೆಗಳಿದ್ರೆ ಕೇಳ್ಬೋದು. ಅವರು ಮತ್ತು ಅವರ ಮಿಸ್ಸಸ್ಸೇನೇ ಸ್ಟೇಜು ಫಂಕ್ಷನ್ 5 ದಿನನೂ ಅವರೇ ಹೋಸ್ಟ್ ಮಾಡೋದು.
ಎಲ್ಲಿ ನಡೆಯುತ್ತೆ ಸರ್?
ಇದು ಬಂದ್ಬಿಟ್ಟು ಮೇಡಮ್, ಆ್ಯಕ್ಚುಲಿ ನಾನು ನಮ್ಮ ವರ್ತೂರು ಕಾನ್ಸ್ಟಿಟ್ಯೂನ್ಸಿಯಲ್ಲೇ ಮಾಡಬೇಕಂತಿದ್ದಿದ್ದು. ಇವತ್ತು ನೀವೇ ನೋಡ್ಬೋದು, ಟ್ರಾಫಿಕ್ ಜಾಮು ಇದೆಲ್ಲ ತುಂಬ ತೊಂದರೆ ಆಗೋಗುತ್ತೆ. ಸೊ ಇದನ್ನ ತೊರ್ನಹಳ್ಳಿ, ನಾವು ದನಗಳ ಜಾತ್ರೆ ಏನು ಮಾಡ್ತೀವಿ, ಮಾಲೂರು ತಾಲೂಕು ತೊರ್ನಹಳ್ಳಿ ಗ್ರಾಮದಲ್ಲಿ ಹೊಸಕೋಟೆಯಿಂದ ಒಂದು 11 ಕಿಲೋಮೀಟ್ರು ಹೈವೇಗೆ ಒಳಕ್ಕೆ, ಹೈವೇಯಿಂದ ಒಳಗೆ ಒಂದು 2 ಕಿಲೋಮೀಟ್ರು. ಯಾಕೆ ಅಲ್ಲಿ ಮಾಡೋ ಉದ್ದೇಶ ಏನಂತಂದರೆ, ಗಾಡಿಗಳಿರ್ಬೋದು, ಕಾರ್ಗಳಿರ್ಬೋದು, ಬಂದಿರೋ ಜನಕ್ಕೆ ವ್ಯವಸ್ಥೆಗಳಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಈ ಸಲ ರೇಸ್ ಒಳಗಡೆ ಓಡೋವಾಗಲಿ ಅಕ್ಕಪಕ್ಕದಾಗಲಿ CC ಕ್ಯಾಮ್ರಾಗಳು ಅಳವಡಿಸ್ತೀವಿ. ಪ್ರತಿಯೊಂದೂ ಅಪ್ಡೇಟ್ ಕೊಡ್ತಾ ಇರ್ತೀನಿ ನಿಮಗೆ. ನಿಮಗೆ ರೇಸ್ ಬಗ್ಗೆ ಏನಾದರೂ ಮಾಹಿತಿ ಬೇಕಂತಂದರೆ ಇನ್ಫಾರ್ಮ್ ಮಾಡಿಕೊಂಡು ಮುಂಚಿತವಾಗಿ ನಮ್ಮ ಹುಡುಗರ ನಂಬರ್ ಇದೆಯಲ್ಲ, ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಂದರೆ ಅದ್ರ ಬಗ್ಗೆ ಕೊಡ್ತೀನಿ. ಈ ಊಹಾಪೋಹಗಳು ನಾನು ನನ್ನ ಬಾಯಲ್ಲಿ ಏನು ಹೇಳಿರ್ತೀನೋ ಅದು ಮಾತ್ರನೇ ನಡೆಯೋದು. ಬೇರೆಯವರು ಪ್ರೈಸ್ ಇಷ್ಟಂತೆ, ಅವ್ರು ಬರ್ತಾರಂತೆ, ಈ ಕಂತೆ ಆ ಪಂತೆ ಅವಕ್ಕೆಲ್ಲ ಮೂಟೆ ಕಟ್ಟಿ ಎತ್ತು ಪಕ್ಕ ಹಾಕ್ಬಿಟ್ಟು ಸ್ಪಷ್ಟೀಕರಣವಾಗಿ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ವರ್ತೂರ್ ಸಂತೋಷ್ ಬಾಯಲ್ಲಿ Bengaluru Hallikar race national level race ನಡೀತಾ ಇರೋದ್ರ ಬಗ್ಗೆ ಮಾಹಿತಿ ನಿಮಗೆ ಬೇಕಂದರೆ ಅದು ವರ್ತೂರ್ ಸಂತೋಷ್ ಮಾತ್ರನೇ. ನಮ್ಮ ಹುಡುಗನಂತೆ, ನಮ್ಮ ಹುಡುಗನವ್ರ ಫ್ರೆಂಡ್ ಅಂತೆ, ಅವ್ರ ಅಣ್ಣನಂತೆ ಕಂತೆ ದಯವಿಟ್ಟು ಬೇಡ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಅದು ಹೋಗಿ ಎಲ್ಲೋ ಜನಕ್ಕೆ ತಲುಪೋಕ್ಕೆ ಅದು ಬೇರೆ ಥರನೇ ತಿರುವು ತಗೊಳುತ್ತೆ. ಆಮೇಲೆ ಇನ್ನೊಂದು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಅಂಗಡಿಗಳಿರ್ಬೋದು, ಏನಂತೀರ, ಸ್ಟಾಲ್ಸು ಎಲ್ಲ ಫ್ರೀನೇ. ಹೋದ ವರ್ಷನೂ ನಾನು ಮಾಡಿರೋದು ಫ್ರೀನೇ. ದುಡ್ಡು ಕೊಟ್ಟಿದ್ದಾರೆ, ಅವ್ರ ಹತ್ರ ದುಡ್ಡು ವಸೂಲು ಮಾಡವ್ರೆ, ಅವರು ನನ್ನ ಹೆಸ್ರು ಹೇಳ್ಕೊಂಡು ವಸೂಲು ಮಾಡಿ ಯಾರು ತಿಂದವ್ರೆ ಅನ್ನೋದು ಗೊತ್ತು. ಅದನ್ನ ಆ ಕೊಟ್ಟಿರೋರ ಹತ್ರನೇನೆ ನಾನು ಹೋದ ವರ್ಷನೂ ಅದು ಕ್ಲಿಯರಾಗಿ ಹೇಳಿದ್ದೀನಿ. 1 ರೂಪಾಯಿ ನಾನೇನಾದರೂ ತಗೊಂಡಿದ್ರೆ, ಆಮೇಲೆ ಬೈಕ್ಗಳು ಕಾರ್ಗಳು ಅದನ್ನು ಅದು ಅಲ್ಲಿ ನೀರು ವ್ಯವಸ್ಥೆ ಮಾಡಿದರು, ಅವರು ಎತ್ಕೊಂಡಿದ್ದಾರೆ ಅದನ್ನು, ಆ ಗಾಡಿಗಳದ್ದು ಏನಂತೀರ ಪಾರ್ಕಿಂಗ್ದು ಇದು. ಸರಿ, ಈ ಸಲ ವ್ಯವಸ್ಥಿತವಾಗಿ ಯಾರಾದರೂ ಒಳ್ಳೆ ದೊಡ್ಡವರು ಪಾರ್ಕಿಂಗ್ ಇದು ಮಾಡೋರು ನಮ್ಮ ಹತ್ರಕ್ಕೆ ಬಂದರೆ ಕಾಂಟ್ಯಾಕ್ಟ್ ಮಾಡಿರಿ. ನೀವೇನೋ ರೀಸನೇಬಲ್ ಆಗಿ 5-10 ರೂಪಾಯಿ ಅಂತ ತಿಕ್ಕೊಂಡ್ರು ಎಷ್ಟೋ ಆಗೋಗ್ತೈತೆ, ನೀವು ಮಾಡ್ಕೊಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಅದು ಏನೋ ಒಂದು ಕಲೆಕ್ಷನ್ ಅಂತ ಆದವಾಗ ವ್ಯವಸ್ಥಿತವಾಗಿ ಮಾಡೋದಕ್ಕೆ ಅವ್ರಿಗೂ ಒಂದು ಅನುಕೂಲ ಇರ್ತದೆ ಅಲ್ವಾ?
ಅದಕ್ಕೆ ನಿಮಗೂ ಒಳ್ಳೇದಾಗಬೇಕು, ಜನಕ್ಕೂ ಒಳ್ಳೇದಾಗಬೇಕು. ದಯವಿಟ್ಟು ಯಾರಾದರೂ ಬೆಂಗಳೂರಾಗಲಿ ಯಾವುದೇ ಊರಾಗ್ಬೋದು, ದೊಡ್ಡ ಈ ಪಾರ್ಕಿಂಗ್ ಇದು ಎತ್ಕೊತಾರಲ್ಲ ಸ್ಲಾಟು, ನಾವು ಮಾಡ್ಕೊತೀರಿ ಅಂತಂದರೆ ವ್ಯವಸ್ಥಿತವಾಗಿ, ಅಂದರೆ ಜಾಗಗಳು ಗಾಡಿಗಳು ಬಂದು ವಾಪಸ್ ಹೋಗಂಗೆ ಅದು ಮಾಡ್ಕೊಳ್ರಿ. ಆವತ್ತು ತೊರ್ನಹಳ್ಳಿ ಸುತ್ತಮುತ್ತ ಮಾಲೂರು ರೋಡು ಅವತ್ತೆಲ್ಲ ರೇಸ್ಗಾಗಿನೇ 5 ದಿನ ಮೀಸಲಿರ್ತದೆ. ಅದು ಬಿಟ್ಟು ಬೇರೆ ಏನು ಅಲ್ಲಿ ಆಗಕ್ಕೆ ಸಾಧ್ಯ ಇಲ್ಲ. ಇವಾಗ ನೆನ್ನೆ ಬೆಂಬಲ, ನಿನ್ನೆ ಮಾಲೂರಿಗೆ ಹೋಗಿ ಬಂದಿದ್ದೀನಿ, ಅದೊಂದು ಶಾರ್ಟ್ಸ್ ನೋಡ್ರಿ, ಇಡೀ ಮಾಲೂರೇ ಕಾದಿತ್ತು ನಾನು ಹೋಗ್ತೀನಿ ಅಂತ. ಆ ಕಾರಣಕ್ಕೆ ಯಾವಾಗಲೂ ನಿಮ್ಮ ಸಹಕಾರ ಹಿಂಗೆ ಇರಲಿ, ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ.